ಅಶೋಕ್ ಪಟ್ಟಣ್ಗೆ ಪ್ರತಿಭಟನಾಕಾರರು ಮುತ್ತಿಗೆ ಹಾಕುವಂತ ಪ್ರಯತ್ನ ಮಾಡಿದ್ದಾರೆ. ಅಶೋಕ್ ಪಟ್ಟಣ್ಗೆ ಪ್ರತಿಭಟನಾಕಾರರು ಮುತ್ತಿಗೆ ಹಾಕುವಂತ ಪ್ರಯತ್ನ. ಕಾಂಗ್ರೆಸ್ ಶಾಸಕ ಆಗಿರುವಂತ ಅಶೋಕ್ ಪಟ್ಟಣ್ ಅವರ ಕಾರನ್ನ ಚೇಸ್ ಮಾಡ್ಕೊಂಡು ಹೋಗಿ ಮುತ್ತಿಗೆ ಹಾಕಿದ್ದಾರೆ ಅನ್ನೋದು ಗೊತ್ತಾಗ್ತಾ ಇದೆ. ಅಶೋಕ್ ಪಟ್ಟಣ್ ಅವರ ಕಾರಿಗೆ ಮುತ್ತಿಗೆ ಹಾಕುವಂತ ಯತ್ನವನ್ನ ಮಾಡಿರುವಂತದ್ದು. ಒಂದ್ ಕಡೆ ರೈತರ ಹೋರಾಟ ಪ್ರತಿಭಟನೆ, ಮತ್ತೊಂದ್ ಕಡೆ ಅಶೋಕ್ ಪಟ್ಟಣ್ ಕಾರನ್ನ ಮುತ್ತಿಗೆ ಹಾಕುವಂತ ಯತ್ನವೂ ಕೂಡ ನಡೆದಿದೆ. ಈಗ
ಕಬ್ಬು ಬೆಳೆಗಾರರ ಹೋರಾಟಕ್ಕೆ ಈಗ ಈಗ ಎಸ್ ಪಿ ಸಾಹೇಬ್ರು ಬಂದ್ರು, ಅವ್ರಿಗೆ ಜೋರಾಗಿ ಚಪ್ಪಾಳಿ ಬಾರಿಸ್ರಿ. ಅಲ್ಲ ಅಲ್ರೋ ತೆಳಕ್ ಕೂಟ್ನಂದ್ರೆ ನಾ ಮಾತಾಡಂಗಿಲ್ಲ. ತೆಳಕ್ ಕೊಂಡು ಮಟ್ಟ ಒಟ್ಟ ತೆಳಕ್ ಕೂಡ್ಬೇಕಂದ್ರೆ ಕೂಡ್ಬೇಕ. ತೆಳಕ್ ಕೂಡ್ರಿ, ತೆಳಕ್ ಕೂಡ್ರಿ. ನೀವೆಲ್ಲರೂ ಕೂಡು ಮಟ್ಟ ಒಟ್ಟ ಮಾತಾಡಂಗಿಲ್ಲ. ಮತ್ತ ಕಬ್ಬು ಬೆಳೆಗಾರರ ಹೋರಾಟಕ್ಕೆ ತೆಳಕ್ ಕೂಡ್ರಿ, ತೆಳಕ್ ಕೂಡ್ರಿ, ತೆಳಕ್ ಕೂಡ್ರಿ, ತೆಳಕ್ ಕೂಡ್ರಿ. ಏನ್ ಹುಡುಗಾಟಿಕೆ ಮಾಡತ್ರಿ? ತೆಳಕ್ ಕೂಡಪ್ಪ, ತೆಳಕ್ ಕೂಡ್ರಿ. ಪೊಲೀಸ್ ಇಲಾಖೆ ಬಿಟ್ಟು ಎಲ್ಲರೂ ತೆಳಕ್ ಕೂಡ್ಬೇಕು. ನೋಡಪ್ಪ, ನಿಮ್ ಕೈ ಮುಗ್ತೀನಿ, ತೆಳಕ್ ಕೂಡ್ರಿ. ಏ ನೀವು ಕೂಡ್ರಪ್ಪ, ನೀವು ಕೂಡ್ರಿ, ತೆಳಗ ತೆಳಕ್ ಕೂಡ್ರಿ, ತೆಳಕ್ ಕೂಡ್ಬೇಕು, ತೆಳಕ್ ಕೂಡ್ಬೇಕಪ್ಪ, ತೆಳಕ್ ಕೂಡ್ಬೇಕು. ಏ ತೆಳಕ್ ಕೂಡ್ರಿ, ಎಲ್ಲರೂ ತೆಳಕ್ ಕೂಡ್ರಿ. ಕಬ್ಬು ಬೆಳೆಗಾರರ ಹೋರಾಟಕ್ಕೆ ಅದು ಯಾರು ಕೂಡ ಆ ರಾಷ್ಟ್ರೀಯ ಹೆದ್ದಾರಿ ಒಳಗೆ ಯಾರು ಕೂಡ ರೈತರು ಉಳಿಯಂಗಿಲ್ಲ. ಎಲ್ಲರೂ ಈ ಕಡೆ ಕರ್ರಿ, ನಮ್ಮವ್ರು ಯಾರ್ದಾರ ಎಲ್ಲರೂ ಬರ್ಬೇಕು. ಯಾಕಂದ್ರೆ ಹೊಳೆ ಮಾತಾಡಕ್ ಆಗುದಿಲ್ಲ. ಹಾ, ಎಲ್ಲ ಬಿಟ್ಟು ಬಿಡ್ತಾರೆ, ವೆಹಿಕಲ್ ಏನ್ ತೊಂದ್ರೆ ಇಲ್ಲ. ಕಬ್ಬು ಬೆಳೆಗಾರರ ಹೋರಾಟಕ್ಕೆ ಈಗ ಕೇಳ್ರಿ, ಹೋರಾಟ ಮಾಡಿದು ಚಳವಳಿಯನ್ನು ಕೂಡ ವಾಪಸ್ ಪಡೆದು. ಯಾಕಪ್ಪ ಅಂದ್ರ ರಾಜ್ಯದ ಮುಖ್ಯಮಂತ್ರಿ ಕೇಳ್ರಿ, ಏ ಕೇಳ್ರು, ರಾಜ್ಯದ ಮುಖ್ಯಮಂತ್ರಿ ಅವರ ಅಲ್ಲಿ ನಿಮ್ಮ ಹೋರಾಟಕ್ಕ ಏನು ಇವತ್ತು ಒಂಬತ್ತು ದಿನ ಹೋರಾಟ ಗುರ್ಲಾಪುರದಾಗ ಪ್ರಾರಂಭ ಆಗೈತಿ. ಆ ಹೋರಾಟಕ್ಕೆ ಮುಖ್ಯಮಂತ್ರಿ ಅವರ ಸುಮಾರು ಮುಂಜಾನೆ ಹತ್ತು ಗಂಟೆ ಅಂದ್ರೆ ಈಗ ಕೂಡ ಕಾರ್ಖಾನೆ ಮಾಲೀಕರ ಜೊತೆ ಸಭೆ ನಡೆದೈತಿ. ಅದಕ್ಕಾಗಿ ಈಗ ತಾತ್ಕಾಲಿಕವಾಗಿ ಹೆದ್ದಾರಿಯನ್ನ ಚಳವಳಿ ವಾಪಸ್ ಪಡೆದು ಇದನ್ನು ಗುರು ಗುರ್ಲಾಪುರಕ್ಕೆ ಶಿಫ್ಟ್ ಮಾಡ್ತಕ್ಕಂಥ ಸನ್ನಿವೇಶ. ಯಾಕಂತಂದ್ರ ಈಗಾಗಲೇ ವಿಶೇಷ ನಿಮ್ಮ ಎಲ್ಲಾ ಹೋರಾಟ ಫಲದಿಂದ ಮುಖ್ಯಮಂತ್ರಿ ಅವರು ಅದನ್ನ ಗಂಭೀರತೆ ತಗೊಂಡಾರ. ಪ್ರಧಾನಮಂತ್ರಿ ಕೂಡ ಲೆಟರ್ ಬರ್ತಾರೆ, ಎಲ್ಲಾ ಕಾರ್ಖಾನೆ ಮಾಲೀಕರನ್ನ ಬಿಟ್ಟೇ ಇಲ್ಲ ಅವ್ರ. ಇದನ್ನ ಏನಾದ್ರು ಒಂದು ಇತ್ಯರ್ಥ ಮಾಡ್ಲೇಬೇಕು ಗುರ್ಲಾಪುರದ ಹೋರಾಟ ಅಂತೇಳಿ. ಮತ್ತ ನೀವ ನಮ್ಮ ಮಾತ ಕೇಳಂಗಿಲ್ಲ. ನಾ ಅರೇವತ್ತ ನಾ ನಿನ್ನೆ ಕರೆ ಕೊಟ್ಟ ನಿಮಗ ಏನಂತೇಳಿ ಮುಖ್ಯಮಂತ್ರಿ ಅವರ ಪ್ರತಿನಿಧಿ ಏ ಏ ತೆಳಗ್ ಕೂಡ್ರೋ ಮೀಡಿಯಾದವ್ರು ಯಾಕೆ ಸುತ್ತು? ದಯವಿಟ್ಟು ಕೇಳ್ದನ, ಮೀಡಿಯಾದವ್ರ ಸುತ್ತ ಯಾವ ಒಬ್ಬರೇ ಏನಾರ ಅಂದ್ರೆ ನನ್ನ ಚಪ್ಪಲಿ ಬರ್ದಂಗ ಮತ್ ನೀವ ಅಲ್ಪ ಏ ಏನಾರ ಕಿವಿ ಕೇಳಂಗಿಲ್ಲ ನಿಂಗ? ಕಿವಿ ಬೇಕೋ ಏನ್ ಬೇಕಾ? ಮುಖ ಆಮೇಲೆ ಅವ್ರಿಗೆ ಎದ್ದು ನಿಲ್ತೀನಪ್ಪ ಇಲ್ಲಿ ನೋಡಕ್ಕೆ. ಒಟ್ಟ ತೆಳಗ್ ಕೂಡ್ರಿ, ತೆಳಗ್ ಕೂಡ್ರು. ದಯವಿಟ್ಟು ಕೇಳ್ರಿ. ಈಗಾಗಲೇ ಏ ಮೀಡಿಯಾದವ್ರ ಸುತ್ತಾಕಪ್ಪ, ಏ ಏ ತಮ್ಮ ಮೀಡಿಯಾದವ್ರ ಸುತ್ತಾಕ, ನೀ ತೆಳಕೊಂಡಿ ಕಡೆ ಮೀಡಿಯಾದವ್ರ ಅವ್ರ ನಿಮ್ಮ ಇದನ್ನೆಲ್ಲ ಲೋಕ ತೋರ್ಸವ್ರ ಅವ್ರ ಅವರಿಂದ ಕಬ್ಬಿನ ಬಿಲ್ ಫಿಕ್ಸ್ ಆಗತೈತಿ. ಹುಡುಗಾಟಿಕೆ ವ್ಯವಹಾರ ಅಲ್ಲ. ಆ ರೈ ಆ ಮೀಡಿಯಾ ದೇವ್ರಿಗೆ ಹೋದಿಂದ್ರ ಇವತ್ ಕಬ್ಬಿನ ಬೆಲೆ ನಿಗದಿ ಆಗತೈತಿ. ಶಾಂತಿ ಇರ್ರಿ. ಅವ್ರು ಜೋರಾಗಿ ಚಪ್ಪಾಳೆ ಬಾರ್ಸ್ರಿ ಮೊದಲ. ಒಟ್ಟ ಹಂಗ ಬಂದ್ರಪ್ಪ ಕೇಳ್ರಿ, ಕಬ್ಬು ಬೆಳೆಗಾರರ ಹೋರಾಟಕ್ಕೆ ಈಗಾಗಲೇ ಈ ಚಳವಳಿ ಒಂಬತ್ತು ದಿನದ ಐತಿಹಾಸಿಕ ಚಳವಳಿ. ಇಲ್ಲಿವರೆಗೆ ಒಂದು ಕಲ್ಲಿನ ಗಲಾಟೆ ಆಗಿಲ್ಲ, ಎಲ್ಲಿ ಕೂಡ ಒಂದು ಹಾನಿಯನ್ನು ಮಾಡಿಲ್ಲ. ಇದು ಹೀಗೆ ಇರ್ಬೇಕು ಚಳವಳಿ ಅಂದ್ರ. ನಾವೇ ನೋಡ್ರಿ, ಜನಾಂದೋಲನ ಆಗೈತಿ ಇವತ್ತ. ಇದು ಇತಿಹಾಸದಾಗ ಸುಮಾರ ಯಾವಾಗ ಸ್ವತಂತ್ರ ಸಿಕ್ಕಾಗಿಂದ್ರ ಸ್ವತಂತ್ರಕ್ಕಾಗಿ ಹೆಂಗ್ ಚಳವಳಿ ಆಗಿತ್ತು, ಕಬ್ಬು ಬೆಳೆಗಾರ ಬೆಲೆ ನಿಗದಿ ಆಗ್ಬೇಕಂತೇಳಿ ಇತಿಹಾಸದಾಗ ನಂಬರ್ ಒನ್ ಚಳವಳಿ. ಈ ಚಳವಳಿಗೆ ಧಕ್ಕೆ ಬರಬಾರ್ದು.